ನಮಸ್ಕಾರ. ಅನೇಕ ಬಾರಿ ಜೀವನದಲ್ಲಿ ಸೋಲುಗಳಾದಾಗ, ಹಿನ್ನಡೆಯಾದಾಗ ನಾವು ಕುಸಿದು ಕುಂದಿರ್ತೀವಿ. ನನ್ನ ಜೀವನದಾಗ ಹಿಂಗಾಗ್ತದಲ್ಪ ಅಂತೇಳಿ. ಆವಾಗ ನಾವು ಮುಖ್ಯವಾದದ್ದು ಅಂತ ತಿಳ್ಕೊಬೇಕು. ಮುಖ್ಯವಾದ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಯಾವಾಗ ನಮ್ಮ ಜೀವನದಲ್ಲಿ ಸೋಲಾಗಿರ್ತದೆ, ಹಿನ್ನಡೆ ಆಗಿರ್ತದೆ, ನಾವು ಹಿಂದಕ್ಕೆ ಸರಿದಿರ್ತೀವಿ, ಬೇರೆಯವ್ರಿಗಿಂತಲೂ ನಾವು ಹಿಂದೆ ಉಳಿದಿರ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಮತ್ತು ಸೋಲುಗಳಿಲ್ಲದ ಜೀವನವೂ ಇಲ್ಲ ಯಾರ್ದು, ಸೋಲುಗಳಿಲ್ಲದ ಬದುಕೇ ಇಲ್ಲ ಯಾರ್ದು ಭೂಮಿ ಮೇಲೆ. ಎಲ್ಲರ ಜೀವನದಲ್ಲಿ ಸೋಲುಗಳದಾವ, ಅಪಮಾನಗಳದಾವ, ಅವಮಾನಗಳದಾವ, ಕಷ್ಟಗಳದಾವ, ಎಲ್ಲನೂ ಅದಾವ. ಬರೀ ಸುಖಮಯ ಇದ್ದಿದ್ದು, ಗೆಲುವು ಇದ್ದಿದ್ದು ಜೀವನ ಯಾರ್ದು ಇಲ್ಲ. ಏರುಗಳಿನ ಜೀವನ ಇದಾರ. ಯಾವಾಗ ಹಿಂದೆ ಉಳಿದಿರ್ತೀವಲ್ಲ ಅವಾಗ ನಾವು ಅರ್ಥ ಮಾಡ್ಕೋಬೇಕು. ನಿರಾಶರಾಗೋ ಅವಶ್ಯಕತೆ ಇಲ್ಲ. ಆಸೆ ಇಟ್ಕೋಬೇಕು, ಮುಂದೆ ಒಳ್ಳೇದಾಗ್ತದಂತೇಳಿ. ಒಳ್ಳೇದಾಗೇ ಆಗ್ತದೆ. ಯಾಕಂದ್ರೆ ಬಿಲ್ಲಿನಿಂದ ಬಾಣವನ್ನು ಬಿಡಬೇಕಾದ್ರೆ ಬಾಣವನ್ನು ಹಿಂದಕ್ಕೆ ಎಳಿತೀವಿ ನಾವು. ಬಿಲ್ಲಿನಿಂದ ಬಾಣವನ್ನು ಬಿಡಬೇಕಾದ್ರೆ ಆ ಬಾಣವನ್ನು ನಾವು ಹಿಂದಕ್ಕೆ ಎಳಿತೀವಿ. ಹಿಂದಕ್ಕೆ ಎಳಲಾರ್ದೆ ಬಾಣ ಹೋಗಿ ಗುರಿ ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ನಮ್ಮ ಜೀವನದಲ್ಲಿ ಹಿನ್ನಡೆ ಆಗ್ಯದಂದ್ರೆ ಮುಂದೆ ನಾವು ಜಲ್ದಿ ಗುರಿ ಸೇರ್ತೀವಿ ಅಂತ ಅರ್ಥ, ನಮ್ಮ ಕನಸುಗಳು ನನಸಾಗ್ತಾವ ಅಂತ ಅರ್ಥ. ಯಾವುದಕ್ಕಾಗಿ ಶಕ್ತಿ ಸಂಗ್ರಹ ಆಗ್ತಾ ಇದೆ ನಮ್ಮದು. ಬಾಣ ಹಿಂದೆ ಎಳೆಯೋದಂದ್ರೆ ಆ ಬಾಣದಲ್ಲಿ ಶಕ್ತಿಯ ಸಂಗ್ರಹ ಆಗ್ತಾ ಇದೆ ಅಂತ ಅರ್ಥ. ಆ ರೀತಿಯಾಗಿ ನಮ್ಮ ಬದುಕಿನಲ್ಲಿ ಒಳ್ಳೆಯ ಸಮಯದ ಸಂಗ್ರಹ ಆಗ್ತಿರ್ತದೆ. ನಮಗೆ ಯಾವಾಗ ಹಿನ್ನಡೆ ಆಗ್ತಿರ್ತದೆ ಅಂದ್ರೆ ಮುಂದಿನ ದಿನಗಳು ಉತ್ತಮ ದಿನಗಳು ನಮಗಾಗಿ ಕಾಯ್ದಾವ ಅಂತ ಅರ್ಥ. ಅದು ಈಗ ಹಿನ್ನಡೆ ಆಗಬೇಕು ಅಂದರೆ ಎಷ್ಟು ಹಿನ್ನಡೆ ಆಗ್ತದ ಅಷ್ಟು ಆ ಬಾಣ ಮುಂದೆ ಹೋಗ್ತದೆ. ಎಷ್ಟು ಹಿಂದಕ್ಕೆ ಸೇರ್ತದ ಅಷ್ಟು ಅದರಲ್ಲಿ ಶಕ್ತಿ ತುಂಬ್ಕೊಂತ ಅಷ್ಟು ಅದು ಕ್ರಮಿಸ್ತದೆ, ದೂರ ಹೋಗ್ತದೆ. ಎಷ್ಟು ಸ್ವಲ್ಪ ಹಿನ್ನಡೆ ಆಗುತ್ತೆ ಅಷ್ಟೇ ಸ್ವಲ್ಪ ದೂರ ಹೋಗ್ತದೆ. ಎಷ್ಟು ಭಾಳ ಹಿಂದಕ್ಕೆ ಜೋಗ್ತೀವಿ ಅಷ್ಟು ಮುಂದಕ್ಕೆ ಹೋಗ್ತವೆ. ಕಷ್ಟದ ಮೇಲೆ ಕಷ್ಟ, ಸೋಲಿನ ಮೇಲೆ ಸೋಲು, ಅಪಮಾನದ ಮೇಲೆ ಅಪಮಾನಗಳು, ಹಿನ್ನಡೆಗಳ ಮೇಲೆ ಹಿನ್ನಡೆ ಬರ್ತಿತ್ತು ಅಂದ್ರೆ ಜೀವನದಲ್ಲಿ ಅರ್ಥ ಮಾಡ್ಕೊಳ್ಬೇಕು.
ಸಂಗ್ರಹ ಆಗ್ತಾಯಿದೆ. ಒಳ್ಳೆ ಉತ್ತಮ ದಿನಗಳಿಗಾಗಿ ಶಕ್ತಿಯ ಸಂಗ್ರಹ ಆಗ್ತಾಯಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಂದೂಕಿನಿಂದ ಗುಂಡು ಹೊಡಿಬೇಕಾದ್ರೆ ಬಂದೂಕಿನ ಟ್ರಿಗರನ್ನು ನಾವು ಹಿಂದಕ್ಕೆ ಎಳಿತೀವಿ, ಮುಂದಕ್ಕೆ ಎಳೆಯಲ್ಲ. ಟ್ರಿಗರ್ ಹೆಂಗೆ ಹಿಂದಕ್ಕೆ ಎಳಿತೀವಿ ಹಂಗೆ ಗುಂಡು ಮುಂದಕ್ಕೆ ಹೋಗ್ತದೆ. ಗುರಿ ಸಾಧಿಸಬೇಕು ಅಂದ್ರೆ, ಗುರಿಗೆ ಹೋಗಿ ಮುಟ್ಟಬೇಕು ಅಂದ್ರೆ ಟ್ರಿಗರ್ ಹಿಂದಕ್ಕೆ ಎಳೆಯಬೇಕು, ಅದು ಮುಂದಕ್ಕೆ ಎಳೆದ್ರೆ ಹೋಗಲ್ಲ. ಅರ್ಥ ಮಾಡ್ಕೊಳ್ಬೇಕು ನಾವು. ಬದುಕಿನಲ್ಲಿ ಹಿನ್ನಡೆ ಆಗಕತ್ತದಂದ್ರೆ ಮುಂದೆ ಗೆಲುವಿನ ದಿನಗಳು ನಮಗಾಗಿ ಕಾಯ್ಕೊಂತ ನಿಂತವ ಅಂತ ಅರ್ಥ. ಆದರೆ ಆ ಗೆಲುವಿನ ದಿನಗಳನ್ನು ಪಡೆದುಕೊಳ್ಳೋದಕ್ಕಾಗಿ ಈಗಿನ ಸೋಲುಗಳು, ಈಗಿನ ಅಪಮಾನಗಳು, ಈಗಿನ ಹಿನ್ನಡೆಗಳೇನದಾವಲ್ಲ, ಅದರ ಕಾರಣಗಳ ಸಂಶ ವಿಶ್ಲೇಷಣೆ ನಮ್ಮ ಮನಸ್ಸಿನಲ್ಲಿ ಆಗಬೇಕು. ಅದಕ್ಕಾಗಿ ಒಂದಿಷ್ಟು ವಿಶ್ಲೇಷಣೆ, ಯಾಕೆ ಸೋಲಾಗ್ತಾಯಿದೆ, ಏನು ತಪ್ಪಾಗ್ತದೆ, ಏನು ಕೊರತೆ ಇದೆ, ಅವುಗಳ ಒಂದಿಷ್ಟು ವಿಶ್ಲೇಷಣೆ ಆಗಲೇಬೇಕು. ಬರೀ ಬಿಲ್ಲಿನಲ್ಲಿ ಬಾಣ ಹೂಡಿ ಹಿಂದೆ ಎಳೆದು ಬಿಟ್ಟರೆ ಆಗೋದಿಲ್ಲ ಅಲ್ಲಿ ಕೆಲಸ. ಗುರಿಯ ಕಡೆಗೆ ನಮ್ಮ ದೃಷ್ಟಿ ನೆಡಬೇಕಾಗ್ತದೆ, ಅಲ್ಲಿ ವಿಶ್ಲೇಷಣೆ ಮಾಡಬೇಕಾಗ್ತದೆ, ಅಲ್ಲಿ ಒಂದಿಷ್ಟು ನಮ್ಮ ಗಮನವನ್ನು ಕೊಡಬೇಕಾಗ್ತದೆ. ಅಲ್ಲಿ ಸುಮ್ಮನೆ ಹಿಂಗೆ ಯಾವ್ದು ಬಿಡ್ತೀವಿ ಅಂದ್ರೆ ಅದು ಹೋಗಿ ಮುಟ್ತದೆ. ಎಲ್ಲಿ ಹೋಗಿ ಗುರಿಗೆ ಹೋಗಿ ಮುಟ್ಬೇಕಲ್ಲ, ಮುಟ್ಟಲ್ಲ. ಗುರಿಗೆ ಹೋಗಿ ಮುಟ್ಟಬೇಕು ಅಂದ್ರೆ ಬರೀ ಎಳೆಯೋದ್ರಷ್ಟೇ ಅಲ್ಲ, ಎಳೆಯೋದ್ರ ಜೊತೆಗೆ ವಿಶ್ಲೇಷಣೆ ಬೇಕಾಗ್ತದಲ್ಲಿ. ಎಷ್ಟು ಪ್ರಮಾಣದಾಗ ಎಳಿಬೇಕು, ಯಾವ ಕೋನದಲ್ಲಿ ಬಿಡಬೇಕು, ಗುರಿ ಹೋಗಿ ಮುಟ್ಟಕ್ಕೆ, ಇದೆಲ್ಲ ಲೆಕ್ಕಾಚಾರಗಳು ಬೇಕಾಗ್ತವೆ. ಸುಮ್ಮನೆ ಆಗಲ್ಲ. ಬಂದೂಕಿನ ಟ್ರಿಗರ್ ಸುಮ್ಮನೆ ಹಿಂಗೆ ಹಿಂದಕ್ಕೆ ಎಳಿತೀವಂದ್ರೆ ಅದು ಗುರಿಗೆ ಹೋಗಿ ಮುಟ್ಟಲ್ಲ, ಗುಂಡು ಎಲ್ಲೇ ಹೋಗಿ ಬಿಡ್ತದೆ, ಗುಂಡು ಹಸಿ ಗುಂಡು ಆಗ್ತದೆ. ಅವಾಗ ಗುಂಡು ಗುರಿಗೆ ಹೋಗಿ ತಾಗಬೇಕು ಅಂದರೆ ಅಲ್ಲೊಂದು ವಿಶ್ಲೇಷಣೆ ಬೇಕಾಗ್ತದೆ, ಗಮನವನ್ನು ಕೇಂದ್ರೀಕರಿಸ್ಬೇಕಾಗ್ತದೆ. ನಾವು ಗುರಿಯನ್ನು ವಿಶ್ಲೇಷಿಸ್ಬೇಕು, ಎಷ್ಟು ದೂರ ಅದ, ಯಾವ ಭಾಗಕ್ಕೆ ನಮ್ಮ ಗುಂಡು ತಾಗಬೇಕು, ಎಲ್ಲ ಲೆಕ್ಕಾಚಾರಗಳು ಬೇಕಾಗ್ತವೆ. ಲೆಕ್ಕಾಚಾರ ಇಲ್ಲಾರ್ದೆ ಆಗಲ್ಲ ಅದು. ಹಂಗೆ ನಮ್ಮ ಜೀವನದಲ್ಲಿ ಕೂಡ ಹಿನ್ನಡೆ ಆದಾಗ, ಸೋಲುಗಳಾದಾಗ ನಾವು ಅವುಗಳ ಬಗ್ಗೆ ವಿಶ್ಲೇಷಣೆ ಆಗಬೇಕು. ಕೊರತೆಗಳನ್ನು ಕಂಡುಕೊಳ್ಬೇಕು. ನಮ್ಗೆ ಕಾಣಲಿಲ್ಲ ಅಂದ್ರೆ ಮತ್ತೊಬ್ಬರಿಗೆ ಕಾಣ್ತಿರ್ತಾವೆ. ಅವರು ಹೇಳಿದ ಸಲಹೆಗಳನ್ನು ನಾವು ಸ್ವೀಕರಿಸ್ಬೇಕು. ಸ್ವೀಕರಿಸಿದಾಗ ಮಾತ್ರ ಸರಿಯಾದ ಗುರಿಗೆ ಹೋಗಿ ಸೇರಕ್ಕೆ ಸಾಧ್ಯ ಅದ. ಮುಂದಿನ ಸುಖದ ದಿನಗಳಿಗೆ ಹೋಗಿ ಸೇರಕ್ಕೆ ಸಾಧ್ಯ ಅದ. ನಮ್ಗೆ ಗೆಲುವಿನ ಪಾರಿತೋಷಕ ನಮ್ಮ ಕೈಯಲ್ಲಿ ಎತ್ತಿಡೋಕೆ ಸಾಧ್ಯ ಅದ. ಇಲ್ಲಾಂದ್ರೆ ಇಲ್ಲ, ಮತ್ತು ಸೋಲುಗಳು ಉಂಟಾಗ್ತಾವೆ. ಹಂಗೆ ಆಗಬಾರ್ದಂದ್ರೆ ನಿರಾಶರಾಗಿ ಕುಂತೇವೆ ಅಂತೇಳಿ ಪೂರ್ತಿ ಕೈ ಚೆಲ್ಲಲೂಬಾರ್ದು. ಅಲ್ಲಿ ನಿರಾಶೆಗೆ ಏನು ಕಾರಣ ಅನ್ನೋದು ಹುಡುಕ್ಬೇಕು. ಮುಂದೆ ಗೆಲುವು ನಮಗಾಗಿ ಕಾಯ್ಕೊಂಡು ಕುಂತದಂತ ಮನಸ್ಸಿನೊಳಗೆ ಆತ್ಮವಿಶ್ವಾಸ ತುಂಬಿರ್ಬೇಕು. ಗೆಲುವು ತಾನೇ ಸಿಗ್ತದೆ ನಮ್ಗೆ. ಗೆಲುವು ನಮಗೆ ಬಂದು ಸೇರ್ತದೆ ತಾನೇ. ಅದಕ್ಕೆ ನಿರಾಶೆ ಹಿನ್ನಡೆಯಾದಂಥ ಸಂದರ್ಭದಲ್ಲಿ, ಸೋಲುಗಳಾದಂಥ ಸಂದರ್ಭದಲ್ಲಿ ನಿರಾಶರಾಗಿ ಕುಂದ್ರುವ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.